Team India ಮಾಜಿ ಕ್ರಿಕೆಟಿಗ Gautam Gambhir ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಚ್ಚರಿಯ ನಿರ್ಧಾರ ಕೈಗೊಂಡಿದ್ದಾರೆ. ಹಾಲಿ ಲೋಕಸಭಾ ಸದಸ್ಯರಾಗಿರುವ ಗಂಭೀರ್ ದಿಢೀರ್ ರಾಜಕೀಯದಿಂದ ದೂರ ಉಳಿಯೋ ನಿರ್ಧಾರ ಮಾಡಿದ್ದಾರೆ. Cricket ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ರಾಜಕೀಯದಿಂದ ಹಿಂದೆ ಸರಿಯೋ ನಿರ್ಧಾರವನ್ನ Gautam Gambhir ಮಾಡಿದ್ದು, BJP ರಾಷ್ಟ್ರೀಯ ಅಧ್ಯಕ್ಷರಿಗೆ ಮನವಿ ಮಾಡಿದ್ದಾರೆ. ದೇಶದ ಜನರ ಸೇವೆಯನ್ನ ಮಾಡಬೇಕು ಅನ್ನೋದು ಗಂಭೀರ್ ಆಸೆಯಾಗಿತ್ತು. ಲೋಕಸಭಾ ಸದಸ್ಯರಾಗಿ ಅದನ್ನ ಮಾಡಿದ್ದಾರೆ. ಇನ್ನು ಕ್ರಿಕೆಟಿಗನಾಗಿಯೂ ಇಡೀ ದೇಶದ ಅಭಿಮಾನಿಗಳನ್ನ ರಂಜಿಸಿದ್ದಾರೆ. ಅತ್ಯದ್ಭುತ ಆಟದಿಂದ ವಿಶ್ವ ಮಟ್ಟದಲ್ಲಿ ದೇಶದ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ತವರಿನಲ್ಲಿ ನಡೆದ ವಿಶ್ವಕಪ್ ಟೂರ್ನಿಯ ಫೈನಲ್ನಲ್ಲಿ ಅಮೋಘ ಹೋರಾಟ ನಡೆಸಿ ಏಕದಿನ ವಿಶ್ವಕಪ್ ಟ್ರೋಫಿ ಗೆಲುವಿನಲ್ಲೂ ಪ್ರಮುಖ ಕಾಣಿಕೆ ನೀಡಿದ್ದಾರೆ. ದೇಶಕ್ಕಾಗಿ ಇಷ್ಟೆಲ್ಲ ಮಾಡಿದ್ರೂ ಗಂಭೀರನ್ನ ಒಂದು ಕೊರಗು ಕಾಡ್ತಾ ಇದೆ. ಗಡಿಯಲ್ಲಿ ನಿಂತು ದೇಶ ಕಾಯೋಕಾಗ್ಲಿಲ್ಲ ಅನ್ನೋದು ಗಂಭೀರ್ ರಿಗ್ರೆಟ್. ಬಾಲ್ಯದಲ್ಲಿ ನಾನೊಬ್ಬ ಸೈನಿಕನಾಗ್ಬೇಕು, ಗಡಿಯಲ್ಲಿ ನಿಂತು ದೇಶ ರಕ್ಷಣೆ ಮಾಡಬೇಕು ಅನ್ನೋದು ಗಂಭೀರ ಕನಸಾಗಿತ್ತಂತೆ. ಆದ್ರೆ ಆ ಕನಸು ಈಡೇರ್ಲಿಲ್ಲ. ಆ ಕೊರಗು ಇಂದಿಗೂ ಗೌತಿಯನ್ನ ಕಾಡ್ತಿದ್ಯಂತೆ. ಹಿಂಗಂತ ಸ್ವತಃ ಗಂಭೀರ್ ಹೇಳ್ಕೊಂಡಿದ್ದಾರೆ.